ದಳಪತಿಗಳ ಭದ್ರಕೋಟೆಯಲ್ಲಿ ಒಳೇಟಿನ ಭೀತಿ, congress ಅನ್ನ ಬೆಂಬಲಿಸಲಿದ್ದಾರಾ bjp ಕಾರ್ಯಕರ್ತರು? Hassan jds ನ ಭದ್ರಕೋಟೆ. ಮೈತ್ರಿಯಲ್ಲಿ ಈ ಸೀಟು jds ಗೆ ಸಿಕ್ಕಿದ್ದು, ಇಲ್ಲಿಂದ ಮತ್ತೆ ರೇವಣ್ಣ ಪುತ್ರ Prajwal Revanna ಕಣದಲ್ಲಿದ್ದಾರೆ. congress ನಿಂದ ಶ್ರೇಯಸ್ ಗೌಡ ಕಣದಲ್ಲಿದ್ದಾರೆ. ಇಬ್ಬರೂ ಯುವಕರು, ಇಬ್ಬರಿಗೂ ರಾಜಕೀಯ ಪರಿವಾರದ ಹಿನ್ನೆಲೆ ಇದೆ, ಇಬ್ಬರೂ ಒಂದೇ ಸಮುದಾಯಕ್ಕೆ ಸೇರಿದವರು. ಜಿದ್ದಾಜಿದ್ದಿನ ಕಣವಾಗಿರೋ ಇಲ್ಲೀಗ jds ಗೆ bjp ನಾಯಕರು ಕಾರ್ಯಕರ್ತರಿಂದ ಅಸಹಕಾರ ಸಿಗ್ತಿದೆಯಂತೆ. ಹಾಸನದಲ್ಲಿ bjp ಬಾವುಟ ಹಾರಿಸಿದ್ದ ಪ್ರೀತಂ ಗೌಡ ಮತ್ತು ರೇವಣ್ಣ ಕುಟುಂಬದ ನಡುವಿನ ಜಿದ್ದಾಜಿದ್ದಿ ಎಲ್ರಿಗೂ ಗೊತ್ತೇ ಇದೆ. ಈಗ ಬದ್ಧ ವೈರಿಗಳು ಒಂದಾಗಿ ಕೆಲಸ ಮಾಡಿ ಅಂದ್ರೆ ಹೇಗಾಗತ್ತೆ? ವಿಧಾನಸಭೆಯಲ್ಲಿ ಪ್ರೀತಂ ಗೌಡ ಸೋಲು ಕ್ಷೇತ್ರದಲ್ಲಿ ಮೈತ್ರಿಯನ್ನ ಹೆಚ್ಚು ವಿರೋಧ ಮಾಡದ ರೀತಿಯಲ್ಲಿ ಕಟ್ ಹಾಕಿತ್ತು. ಆದ್ರೆ ಬದ್ಧ ವೈರಿಗಳ ಪರ ಪ್ರಚಾರ ಮಾಡೋಕೆ ಪ್ರೀತಂ ಗೌಡ ಸಿದ್ಧರಿಲ್ಲ. ಪ್ರೀತಂ ಗೌಡ ಬೆಂಬಲಿಗರಂತೂ congress ನ ಶ್ರೇಯಸ್ ಪಟೇಲ್ ಅನ್ನ ಬೆಂಬಲಿಸೋಕೆ ನಿರ್ಧರಿಸಿದ್ದಾರೆ ಅನ್ನೋ ವರದಿಗಳು ಬರ್ತಿದೆ. ಈ ಬೆಳವಣಿಗೆ jds ಪಾಳಯದಲ್ಲಿ ಆತಂಕ ಮೂಡಿಸಿದೆ. ಮೇಲಿನ ಹಂತದಲ್ಲಿ ನಾಯಕರು ಏನೇ ಮೈತ್ರಿ ಮಾಡಿಕೊಂಡ್ರು ಗ್ರೌಂಡ್ ಲೆವೆಲ್ನಲ್ಲಿ ಅದನ್ನ ಒಪ್ಪೋಕೆ ಅಥವಾ ಅದರ ಪ್ರಕಾರ ಕೆಲಸ ಮಾಡೋಕೆ ಸಿದ್ಧರಿರೋದಿಲ್ಲ. ವೈಯಕ್ತಿಕ ದ್ವೇಷ ಹಠ ಬಿಟ್ಟು ಹೋಗುವುದು ಕಡಿಮೆನೆ. ಅದೇ ಕಾರಣಕ್ಕೆ ಮೈತ್ರಿ ಹೆಚ್ಚಿನ ಬಾರಿ ಫಲ ನೀಡೋದಿಲ್ಲ. ಈಗ ಹಾಸನದಲ್ಲೂ ಇದೇ ಆಗ್ತಿದೆ. ರೇವಣ್ಣ ಅವರ ಸಂಸತ್ ಸ್ಥಾನ ಅನರ್ಹ ಮಾಡೋಕೆ ಕಾನೂನು ಹೋರಾಟ ಮಾಡಿದ್ದು ಕೂಡ bjp ನಾಯಕ ಮತ್ತು ವಕೀಲ ದೇವರಾಜೇಗೌಡ. ರೇವಣ್ಣ ಕುಟುಂಬವೇ ತನ್ನ ವೈಯಕ್ತಿಕ ಬದುಕಿನ ನಾಶಕ್ಕೆ ಕಾರಣ ಎನ್ನುವ ಕಡು ಕೋಪವೂ ರೇವಣ್ಣ ಕುಟುಂಬದ ಮೇಲಿದೆ. ಇಷ್ಟೆಲ್ಲ ಇರುವಾಗ ಅಲ್ಲಿನ bjp ಕಾರ್ಯಕರ್ತರು ಅಥವಾ ನಾಯಕರು ಪ್ರಜ್ವಲನ್ನ ಬೆಂಬಲಿಸ್ತಾರಾ? ವಿಧಾನಸಭೆ ಚುನಾವಣೆ ಸಂದರ್ಭ ಪ್ರೀತಂ ಗೌಡ, ಭವಾನಿ ರೇವಣ್ಣ, ಪ್ರೀತಂ ಮತ್ತು ಪ್ರಜ್ವಲ್ ನಡುವೆ ಮಾತಿನ ಯುದ್ಧವೇ ನಡೆದು ಹೋಗಿತ್ತು. ಬದ್ಧ ವೈರಿಗಳ ರೀತಿ ಅವರು ಕಾದಾಡಿದ್ರು, ಒಬ್ರಿಗೊಬ್ರು ಸವಾಲುಗಳನ್ನು ಹಾಕೊಂಡಿದ್ರು. ಹತ್ತು ತಿಂಗಳ ಹಿಂದೆ ಇಷ್ಟೆಲ್ಲ ನಡೆದಿರುವಾಗ ಈಗ ಒಬ್ರಿಗೊಬ್ರು ಬೆಂಬಲಿಸಿ ಮತ ಪ್ರಚಾರ ಮಾಡಿ ಅಂದ್ರೆ ಅದು ಸಾಧ್ಯನಾ? ಇದು ಅಲ್ಲಿನ bjp, ಅದರಲ್ಲೂ ಪ್ರೀತಂ ಗೌಡ ಬೆಂಬಲಿಗರ ಪ್ರಶ್ನೆ. ಒಟ್ನಲ್ಲಿ ಹಾಸನದಲ್ಲಿ ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಗೌಡ್ರ ಕುಟುಂಬದ ಕುಡಿ ಪ್ರಜ್ವಲ್ ಗೆಲುವು ಅಷ್ಟು ಸುಲಭವಿಲ್ಲ.